ಮುಂದುವರಿಕೆ. ಸೂತ್ರವಿಲ್ಲದ ಗಾಳಿಪಟ ಕೈಹಿಡಿದ ಕೃಷ್ಣ. ಕೃಷ್ಣ ಮೌನವಾಗಿದ್ದ ಕಾಲ. ಗುಡಿಸಿಲಿನ ಆ ಸಣ್ಣ ಆಧ್ಯಾತ್ಮಿಕ ಕೇಂದ್ರ ನಿಧಾನವಾಗಿ ಹೆಸರು ಪಡೆಯುತ್ತಿತ್ತು. ಆದರೆ ರಾಘವೇಂದ್ರನ ಜೀವನಕ್ಕೆ ಶಾಂತಿ ಬಂದರೂ ಸಮಾಧಾನ ಬಂದಿರಲಿಲ್ಲ. ಯಾಕೆಂದ್ರೆ ಒಂದು ಪ್ರಶ್ನೆ ಇನ್ನೂ ಅವನ ಎದೆಯಲ್ಲಿ ಹೊತ್ಕೊಂಡೇ ಇತ್ತು. ನಾನು ಶರಣಾಗಿತ್ತೇನು ಕೃಷ್ಣ, ಆದರೆ ನೀನು ನನಗೆ ಮೌನವಾಗಿದ್ದೀಯಲ್ಲ. ಹೊಸ ಪರೀಕ್ಷೆ, ಭಕ್ತಿಯ ಒಂಟಿತನ. ಒಂದು ದಿನ ಆ ಕೇಂದ್ರಕ್ಕೆ ಬರುತ್ತಿದ್ದ ಜನರು ಕಡಿಮೆಯಾಗುತ್ತಾರೆ. ಹಣದ ಸಹಾಯ ನಿಲ್ಲುತ್ತದೆ. ಕೆಲವರು ಹಾಸ್ಯ ಮಾಡುತ್ತಾರೆ. ಇದೇನಾ ನಿನ್ನ ದೇವಾಲಯ? ದೇಗುಲ ಕಟ್ಟುತ್ತೇನೆ ಅಂದವನು ಗುಡಿಸಿಲಲ್ಲಿ ಉಳಿದ. ಆ ಮಾತುಗಳು ಅವನಿಗೆ ನೋವು ಕೊಡುತ್ತವೆ. ಆದರೆ ಅವನು ಏನೂ ಹೇಳುವುದಿಲ್ಲ. ಅದೇ ರಾತ್ರಿ ಗುಡಿಸಲಲ್ಲಿ ಕುಳಿತುಕೊಂಡು ಒಬ್ಬನೇ ಜಪ ಮಾಡುತ್ತಾನೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂದು ಜಪ ಮಾಡ್ತಾ ಇರುತ್ತಾನೆ. ಆದರೆ ಆ ಜಪಕ್ಕೆ ಇಂದು ಉಸಿರೇ ಇಲ್ಲದಂತೆ ಅನಿಸುತ್ತದೆ. ಅತಿದೊಡ್ಡ ತಿರುವು, ಶೂನ್ಯ ಕ್ಷಣ. ಒಂದು ಕ್ಷಣದಲ್ಲಿ ಅವನು ಅಳುತ್ತಾನೆ. ನೀನು ನನಗೆ ದರ್ಶನ ಕೊಡಲಿಲ್ಲ, ಕನಸಲ್ಲೂ ಬರಲಿಲ್ಲ, ವೃದ್ಧನ ರೂಪದಲ್ಲೂ ಕಾಣಲಿಲ್ಲ. ನಿನ್ನ ಭಕ್ತಿಗೆ ಇದೇನಾ ಫಲ? ಅವನ ಕೈಯಿಂದ ಮಾಲೆ ನೆಲಕ್ಕೆ ಬೀಳುತ್ತದೆ. ಆ ಕ್ಷಣ ಜಪ ನಿಲ್ಲುತ್ತದೆ, ಮೌನ ಆವರಿಸುತ್ತದೆ. ಅವನೊಳಗೆ ಶೂನ್ಯ. ಇದೇ ಕ್ಷಣ ಕೃಷ್ಣನ ಅತಿದೊಡ್ಡ ಪರೀಕ್ಷೆ. ಕೃಷ್ಣ ಲೀಲೆಯ ಸೂಕ್ಷ್ಮ ಅನಾವರಣ. ಮರುದಿನ ಬೆಳಗ್ಗೆ ಒಬ್ಬ ಬಾಲಕ ಬರುತ್ತಾನೆ. ಕೈಯಲ್ಲಿ ಮುರಿದ ಮಣ್ಬೊಂಬೆ. ಅವನು ಕೇಳ್ತಾನೆ, ಅಣ್ಣ, ನನ್ನ ಬೊಂಬೆ ಒಡೆದಿದೆ, ಇದನ್ನೂ ಕೃಷ್ಣ ಸರಿ ಮಾಡ್ತಾನ? ಆ ಪ್ರಶ್ನೆ ರಾಘವೇಂದ್ರನ ಎದೆಯನ್ನು ಚುಚ್ಚುತ್ತದೆ. ಅವನು ಬಾಲಕನಿಗೆ ಹೇಳ್ತಾನೆ, ಬೊಂಬೆ ಒಡೆದ್ರೂ ಆಟ ನಿಲ್ಲೋದಿಲ್ಲ ಕಣೋ. ಆ ಮಾತು ಹೇಳಿದ ಕ್ಷಣ ಅವನೇ ಅರ್ಥ ಮಾಡ್ಕೊಳ್ತಾನೆ, ನನ್ನ ಜೀವನದ ಬೊಂಬೆ ಒಡೆದಿದೆ, ಆದರೆ ಭಕ್ತಿಯಾಟ ನಿಲ್ಲಬಾರದು. ಕೃಷ್ಣ ದರ್ಶನ ರೂಪವಿಲ್ಲದ ದರ್ಶನ. ಆ ರಾತ್ರಿ ಯಾವುದೇ ರೂಪ ಇಲ್ಲ, ಯಾವುದೇ ಧ್ವನಿ ಇಲ್ಲ. ಆದರೆ ಅವನ ಎದೆಯೊಳಗೆ ಒಂದು ಮಾತು ಸ್ಪಷ್ಟವಾಗಿ ಕೇಳಿಸುತ್ತದೆ. ನಿನ್ನಿಂದ ನಾನು ದೂರ ಇದ್ದೆ ಅನಿಸಿತಾ? ನೀನು ನನ್ನಿಂದ ದೂರ ಹೋದಾಗಲೇ ನನಗೆ ನಿನ್ನ ಪರೀಕ್ಷೆ ಪೂರ್ತಿಯಾಯಿತು. ಅವನ ಕಣ್ಣೀರು ನೆಲಕ್ಕೆ ಬೀಳುತ್ತದೆ. ಈ ಬಾರಿ ನೋವಿನಿಂದಲ್ಲ, ಪೂರ್ಣತೆಯಿಂದ.
ಅಂತಿಮ ತಿರುವು, ದೇಗುಲದ ಅರ್ಥ. ಕಾಲ ಕಳೆದಂತೆ ಅದೇ ಗುಡಿಸಲು ಜನರಿಗೆ ಆಶ್ರಯವಾಗುತ್ತದೆ. ಯಾರೂ ಹಣ ಕೊಡಲಿಲ್ಲ, ಆದರೆ ಹೃದಯ ಕೊಡುತ್ತಾರೆ. ಒಂದು ದಿನ ಅದೇ ದೊಡ್ಡ ಆಧ್ಯಾತ್ಮಿಕ ಕೇಂದ್ರದವರು ಬರುತ್ತಾರೆ. ನಿಮ್ಮ ಕೆಲಸ ನಮಗೆ ಅರ್ಥವಾಯಿತು, ನಾವು ನಿಮ್ಮ ಜೊತೆ ಸೇರಬೇಕು. ರಾಘವೇಂದ್ರ ನಗುತ್ತಾನೆ. ಇದು ನನ್ನ ಕೇಂದ್ರ ಅಲ್ಲ, ಇದು ಕೃಷ್ಣನದು. ನಿಮಗೆ ಸೇರಬೇಕು ಅಂದ್ರೆ ಅವನ ಮುಂದೆ ತಲೆಬಾಗಬೇಕು. ಭಕ್ತನ ಪರಿಪೂರ್ಣತೆ. ಅವನು ಮದುವೆಯಾಗಲಿಲ್ಲ, ಆದರೆ ಸಾವಿರಾರು ಹೃದಯಗಳ ತಂದೆಯಾದ. ಅವನು ದೇಗುಲ ಕಟ್ಟಲಿಲ್ಲ, ಆದರೆ ದೇವರನ್ನು ಕಟ್ಟಿಕೊಂಡ. ಅವನು ಕೇಳಲಿಲ್ಲ, ಅದಕ್ಕೆ ಅವನಿಗೆ ಸಿಕ್ಕಿತು. ಜ್ಞಾನದ ಬೆಳಕು. ಆ ಬೆಳಕು ಮುಂದೆ ಏನು ಮಾಡಿತು? ರಾಘವೇಂದ್ರನ ಜೀವನ ಏನಾಯಿತು? ಕೃಷ್ಣನ ಪರೀಕ್ಷೆ ಮುಗೀತಾ, ಅಥವಾ ಕೃಷ್ಣನು ರಾಘವೇಂದ್ರನನ್ನು ಕೊನೆಗೂ ಮೋಕ್ಷವನ್ನು ಕೊಟ್ಟನ? ಇಲ್ಲ, ಪಂಚೇಂದ್ರಿಯ ಕರ್ಮೇಂದ್ರಿಯಗಳು ತುಂಬಿದ ಶರೀರದಲ್ಲಿ ಇನ್ನೂ ಮೋಕ್ಷ ಯಾಕೆ ನೀಡಲಿಲ್ಲ? ಇದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.